Bigg Boss Kannada season ಹನ್ನೆರಡು ಮುಕ್ತಾಯಗೊಂಡು ಒಂದು ವಾರ ಕಳೆದಿದೆ. ಮಾಧ್ಯಮದೊಂದಿಗೆ ಸಾಕಷ್ಟು ಅಭಿಪ್ರಾಯಗಳನ್ನು ಹಂಚ್ಕೊಳ್ತಾ ಸ್ಪರ್ಧಿಗಳಂತೂ ಸಿಕ್ಕಾಪಟ್ಟೆ ಗಾಸಿಪ್ ಮಾಡ್ಕೊಳ್ತಿದ್ದಾರೆ. ಅದರಲ್ಲೂ ಈ ಸೀಸನ್ ವಿನ್ನರ್ ಆಗಿರೋ ಗಿಲ್ಲಿ ಅಂತೂ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದು, ಇದೀಗ ಮಾಧ್ಯಮದಲ್ಲಿ ಕೆಲವೊಂದು ಹೇಳಿಕೆಗಳನ್ನು ಕೊಟ್ಟಿದ್ದು, ಈ ಹೇಳಿಕೆಗಳು ಎಲ್ಲೆಡೆ ವೈರಲ್ ಆಗಿದೆ. ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸ್ ಶೋನಲ್ಲಿ ಗಗನ ಜೊತೆ ಅತಿ ಹೆಚ್ಚಾಗಿ ಮಿಂಚುತ್ತಿದ್ದ ಗಿಲ್ಲಿ ಗಗನ ಜೊತೆ ಒಂದು ಒಳ್ಳೆ ಬಾಂಧವ್ಯವನ್ನು ಕೂಡ ಹೊಂದಿದ್ರು. ಇದಾದ ಬಳಿಕ ಭರ್ಜರಿ ಬ್ಯಾಚುಲರ್ಸ್ ಎನ್ನುವ ಶೋನಲ್ಲೂ ಕೂಡ ಯಶು ಅನ್ನುವ ನಟಿ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅನ್ನ ಹೊಂದಿದ್ರು. ಇದಾದ ಬಳಿಕ ಬಿಗ್ ಬಾಸ್ಗೆ ಬಂದ ಗಿಲ್ಲಿ ರಕ್ಷಿತಾ ಹಾಗೂ ಕಾವ್ಯ ಅವರ ಜೊತೆಗೂ ಕೂಡ ಸಿಕ್ಕಾಪಟ್ಟೆ ಸದ್ದನ್ನ ಮಾಡಿದ್ರು. ಇದೀಗ ಈ ನಾಲ್ಕರ ಪೈಕಿ ಯಾರು ನಿಮ್ಮ ಫೇವ್ರೆಟ್ ಎಂದು ಕೇಳಿದ ಪ್ರಶ್ನೆಗೆ ಗಿಲ್ಲಿ ಅವರು ಯಾರು ಅತಿ ಹೆಚ್ಚು ಇಷ್ಟಪಡ್ತಾರೆ ಎಂದು ಕೇಳಿದ ಪ್ರಶ್ನೆಗೆ ಗಿಲ್ಲಿ ಅವರು ಕೊಟ್ಟಂತಹ ಉತ್ತರ ಏನು? ಹಾಗಾದ್ರೆ ಬನ್ನಿ, ಗಗನ, ಕಾವ್ಯ, ರಕ್ಷಿತಾ ಹಾಗೂ ಯಶು ಅವರಲ್ಲಿ ಗಿಲ್ಲಿ ಅವರ ಫೇವ್ರೇಟ್ ನಟಿ ಯಾರು ಎಂದು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಸ್ಪರ್ಧಿಗಳ ಅಪ್ಡೇಟ್ಸ್ಗಳ ಬಗ್ಗೆ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿದ್ದ ಕೆಲವು ರಿಯಾಲಿಟಿ ಶೋಗಳಲ್ಲಿ ಗಿಲ್ಲಿಯವರು ಭಾಗವಹಿಸಿದ್ದು ಸಾಕಷ್ಟು ಸದ್ದನ್ನ ಮಾಡಿದ್ರು. ಗಿಲ್ಲಿ ಹಾಗೂ ಗಗನ ಈ ಒಂದು ಪೇರೊಂದು ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು, ಹೆಚ್ಚು ಟಿ ಆರ್ ಪಿಯನ್ನು ಕೂಡ ಜೀ ಕನ್ನಡ ವಾಹಿನಿಯವರಿಗೆ ಗಿಟ್ಟಿಸಿಕೊಟ್ಟಿದ್ರು. ಇದಾದ ಬಳಿಕ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಗಿಲ್ಲಿ ಅವರು ಕಾವ್ಯ ಹಾಗೂ ರಕ್ಷಿತಾ ಜೊತೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಅನ್ನು ಕೂಡ ಹೊಂದಿದ್ರು. ಈ ಒಂದು ಫ್ರೆಂಡ್ಶಿಪ್ಗೂ ಕೂಡ ಬಿಗ್ ಬಾಸ್ ಮನೆಯಲ್ಲೂ ಹಾಗೂ ಬಿಗ್ ಬಾಸ್ ಮನೆಯಿಂದ ಆಚೆಯೂ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು, ಇದರಿಂದನೂ ಕೂಡ ಬಿಗ್ ಬಾಸ್ ತಂಡವು ಅತಿ ಹೆಚ್ಚು ಟಿ ಆರ್ ಪಿಯನ್ನ ಕೂಡ ಹೊಂದಿದ್ರು. ಇದೀಗ ಈ ನಾಲ್ವರ ಫ್ರೆಂಡ್ಶಿಪ್ ಅಲ್ಲಿ ಯಾರು ಒಬ್ಬ ಫ್ರೆಂಡ್ಶಿಪ್ ನಿಮಗೆ ತುಂಬಾನೇ ಇಷ್ಟ ಎಂದು ಕೇಳಿದ ಪ್ರಶ್ನೆಗೆ ನೇರವಾಗಿ ಗಿಲ್ಲಿ ಅವರು ಉತ್ತರ ನೀಡಿದ್ದಾರೆ. ಮೊದಲಿಗೆ ನಿಮಗೂ ಹಾಗೂ ಕಾವ್ಯ ಅವರ ಫ್ರೆಂಡ್ಶಿಪ್ ನ ನೋಡಿ ಗಗನ್ ಅವರು ಸ್ವಲ್ಪ ಜಲಸ್ ಆಗಿರ್ತಾರೆ ಎಲ್ವೋ ಎಂದು ಕೇಳಿದ ಪ್ರಶ್ನೆಗೆ ಗಿಲ್ಲಿ ಅವರು ಆ ಥರ ಇರೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದ್ರೆ ನಾನು ಹಾಗೂ ಗಗನ ಅವರು ಒಳ್ಳೆ ಸ್ನೇಹಿತರು, ಆ ಶೋನಲ್ಲಿ ಆ ಥರ ಕಂಟೆಂಟ್ ಕೊಡ್ತಾ ಇದ್ವಿ, ಅದ್ ಬಿಟ್ರೆ ನಮ್ಮಿಬ್ಬರ ನಡುವೆ ಆ ಥರ ಎಲ್ಲ ಏನೂ ಇಲ್ಲ, ಅವರು ನನ್ನ ಒಳ್ಳೆ ಸ್ನೇಹಿತೆ, ನಾನು ಟ್ರೋಫಿ ಗೆದ್ದಿದ್ದನ್ನ ನೋಡಿ ಅವರು ಕೂಡ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ, ನಾನು ಮಾಡೋ ಕಿತಾಪತಿನೆಲ್ಲ ಅವರು ಕೂಡ ಸಹಿಸ್ಕೊಂಡಿದ್ರು, ಆ ಒಂದು ಶೋಗೋಸ್ಕರ ಹಾಗೆ ಇದ್ವಿ, ಅದ್ ಬಿಟ್ರೆ ನಮ್ಮಿಬ್ಬರ ನಡುವೆ ಏನೂ ಇಲ್ಲ ಎಂದು ಹೇಳಿದ್ದಾರೆ. ಇನ್ನು ನಾಲ್ವರಲ್ಲಿ ನಿಮಗೆ ಯಾರು ತುಂಬಾ ಇಷ್ಟ ಎಂದು ಕೇಳಿದ ಪ್ರಶ್ನೆಗೆ ಗಿಲ್ಲಿ ಅವರು ಗಗನ ಆಗಿರ್ಲಿ, ಕಾವ್ಯ, ರಕ್ಷಿತಾ, ಯಶು ಆಗಿರ್ಲಿ, ಈ ನಾಲ್ಕು ಜನನೂ ಕೂಡ ತುಂಬಾ ಒಳ್ಳೆ ಸ್ನೇಹಿತರು. ಈ ನಾಲ್ಕು ಜನನೂ ಕೂಡ ನಾನು ಕೊಡ್ತಾ ಇದ್ದ ಕ್ವಾಟ್ಲೆನ ಸಹಿಸ್ಕೊಂಡು ತುಂಬಾನೇ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ರು. ಹೆಚ್ಚು ಅಂದ್ರೆ ನಾನು ಕಾವ್ಯ ಹಾಗೂ ರಕ್ಷಿತಾಗೆ ಸಿಕ್ಕಾಪಟ್ಟೆ ಹಿಂಸೆ ಮಾಡ್ತಿದ್ದೆ. ಮೂರು ತಿಂಗಳು ನಾವೆಲ್ಲ ಒಟ್ಟಿಗೆ ಇದ್ವಿ. ನಾವು ನನ್ನ ತಲಾಟೆನ ಅವರಿಬ್ರು ಸಹಿಸ್ಕೊಂಡು ಸಿಕ್ಕಾಪಟ್ಟೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ರು. ಈ ನಾಲ್ವರಲ್ಲಿ ಅವರು ಜಾಸ್ತಿ ಇಷ್ಟ, ಇವರು ಜಾಸ್ತಿ ಇಷ್ಟ ಇಲ್ಲ ಅಂತ ಅಲ್ಲ, ಎಲ್ಲರೂ ಕೂಡ ಸಿಕ್ಕಾಪಟ್ಟೆ ಕ್ಲೋಸ್ ಆಗಿದ್ರು. ಆದರೆ ಅತಿ ಹೆಚ್ಚಾಗಿ ನನಗೆ ಕ್ಲೋಸ್ ಆಗಿದ್ದು ರಕ್ಷಿತಾ. ಅವಳ ಜೊತೆ ತುಂಬ ಅಟ್ಯಾಚ್ಮೆಂಟ್ ಬೆಳೆದಿತ್ತು. ಅವಳು ಒಂದ್ಸತಿ ಎಲಿಮಿನೇಟ್ ಆಗಿ ಮನೆಯಿಂದ ಆಚೆ ಹೋಗಿ ಸೀಕ್ರೆಟ್ ರೂಮ್ನಲ್ಲೇ ಇದ್ದಾಗ ಅವಳನ್ನ ತುಂಬ ಮಿಸ್ ಮಾಡಿಕೊಂಡೆ. ಯಾರು ಎಲಿಮಿನೇಟ್ ಆದರೂ ಕೂಡ ನನಗೆ ಅಷ್ಟೊಂದು ಬೇಸರವಾಗ್ತಿರ್ಲಿಲ್ಲ. ಅದು ರಕ್ಷಿತಾ ಹೋಗಿದ್ದು ಸಿಕ್ಕಾಪಟ್ಟೆ ಹರ್ಟ್ ಆಯಿತು. ಆಗಲೇ ಗೊತ್ತಾಗಿದ್ದು ನಮ್ಮದು ಫ್ರೆಂಡ್ಶಿಪ್ ಎಷ್ಟು ಸ್ಟ್ರಾಂಗ್ ಇದೆ ಅಂತ.
ಇನ್ನು ನಾನು ಎಷ್ಟೇ ಹೊಡೆದ್ರು ಎಷ್ಟೇ ಬೈದರೂ ಕೂಡ ಸುಮ್ಮನೆ ಇರ್ತಿದ್ಲು. ಆಮೇಲೆ ನನಗೆ ಕೇರ್ ಮಾಡೋ ರೀತಿ, ಅವಳು ಮನೆಯಲ್ಲಿ ಇದ್ದ ರೀತಿ ನನಗೆ ಎಲ್ಲವೂ ಕೂಡ ಇಷ್ಟ ಆಗಿತ್ತು. ಅಲ್ಲಿ ಯಾರೇ ಊಟ ಬಿಟ್ಟರೂ ಕೂಡ ರಕ್ಷಿತಾ ಅವರಂತೂ ಅವರಿಗೆ ಇಷ್ಟ ಇರಲಿಲ್ಲ ಅಂದರೂ ಹೋಗ್ಬಿಟ್ಟು ಊಟ ಮಾಡೋಕ್ಕೆ ಕೊಡ್ತಾ ಇದ್ಲು. ಯಾರು ಎಷ್ಟೇ ಬೇಜಾರಾಗಿದ್ರು ಅವರಿಗೆ ಸಮಾಧಾನ ಮಾಡ್ತಾ ಇದ್ಲು. ಈ ಒಂದು ಕ್ಯಾರೆಕ್ಟರ್ ನನಗೆ ಸಿಕ್ಕಾಪಟ್ಟೆ ಇಡ್ಸ್ತು. ಸೊ ಈ ನಾಲ್ಕರಲ್ಲಿ ಒಂದು ಹೆಸರು ತೆಗೆದುಕೊಳ್ಬೇಕು, ರಕ್ಷಿತಾ ಅಂತ ಹೇಳೋಕೆ ಇಷ್ಟಪಡ್ತೀನಿ ಎಂದು ಗಿಲ್ಲಿ ಅವರು ನೇರವಾಗಿ ಮಾಧ್ಯಮದಲ್ಲಿ ಹಂಚಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗ ರಕ್ಷಿತಾ ಹಾಗೂ ಗಿಲ್ಲಿ ಅವರ ಬಾಂಡಿಂಗ್ ಸಿಕ್ಕಾಪಟ್ಟೆ ಅದ್ಭುತವಾಗಿತ್ತು. ರಕ್ಷಿತಾ, ಗಿಲ್ಲಿ ಹಾಗೂ ರಘು ಅವರ ಫ್ರೆಂಡ್ಶಿಪ್ಗೆ ಬಿಗ್ ಬಾಸ್ ಮನೆಯಿಂದ ಆಚೆಯೂ ಕೂಡ ಸಿಕ್ಕಾಪಟ್ಟೆ ಫ್ಯಾನ್ಸ್ ಬೇಸ್ಗಳು ಇದ್ವು. ಬಿಗ್ ಬಾಸ್ ಶೋ ಇಂದ ಆಚೆ ಬಂದ ಬಳಿಕವೂ ಕೂಡ ಈ ಮೂರು ಜನರ ಫ್ರೆಂಡ್ಶಿಪ್ ಹಾಗೆ ಇದ್ದು, ಇದನ್ನು ನೋಡಿದ ವೀಕ್ಷಕರು ಇನ್ನಷ್ಟು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ನಿಮ್ಮ ಪ್ರಕಾರ ಈ ನಾಲ್ವರ ಫ್ರೆಂಡ್ಶಿಪ್ ಅಲ್ಲಿ ನಿಮಗೆ ಯಾವ ಒಂದು ಫ್ರೆಂಡ್ಶಿಪ್ ಇಷ್ಟ? ಗಿಲ್ಲಿ ಗಗನ ಅವ್ರದ, ಗಿಲ್ಲಿ ಕಾವ್ಯ ಅವ್ರದ, ಗಿಲ್ಲಿ ರಕ್ಷಿತಾ ಅವ್ರದ, ಇಲ್ಲ ಗಿಲ್ಲಿ ಯಶು ಅವ್ರದ? ತಪ್ಪದೇ ಕಮೆಂಟ್ಸ್ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಇನ್ನಷ್ಟು ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಸ್ಪರ್ಧಿಗಳ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.